ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನಗೆ ಸ್ವಲ್ಪ ಹುಷಾರಿಲ್ಲ, ಆದ್ದರಿಂದ ನನ್ನ ಸೌಂಡ್ ಆಚೆ ಈಚೆ ಆಗ್ಬೋದು, ಸಾರಿ. ನಾನಿವತ್ತು ಮಾಡ್ತಾಯಿದ್ದೇನೆ ಟೋಸ್ಟ್ ಇದ್ದೊಂದು ಫುಡ್ಡಿಂಗ್ ಮಾಡ್ತಾಯಿದ್ದೇನೆ. ತುಂಬ ಟೇಸ್ಟಿಯಾದ ಒಂದು ಟೋಸ್ಟ್ ಇದ್ದು ಫುಡ್ಡಿಂಗ್. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಯಾವಾಗಲೂ ಇರಲಿ. ಸಪೋರ್ಟ್ ಮಾಡ್ತಿದ್ದವ್ರಿಗೆ ಪ್ರತಿಯೊಬ್ಬರು ದೇವರು ಒಳ್ಳೆಯದು ಮಾಡಲಿ ಎಂದು ನಾನು ಪ್ರೇ ಮಾಡ್ತೇನೆ. ನೋಡ್ತಾ ಇದ್ದೀರಲ್ಲ, ತುಂಬ ಟೇಸ್ಟ್ ಇರುತ್ತೆ. ಎಷ್ಟು ನೋಡಲಿಕ್ಕೆ ಚೆಂದ ಇರುತ್ತೋ ಅಷ್ಟು ತಿನ್ನುವಾಗ ಅಷ್ಟು ಟೇಸ್ಟೂ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಳಿ ಯಾವ ಥರ ಇತ್ತು ಅಂತ. ನಾನೊಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಹಾಕ್ತಾಯಿದ್ದೇನೆ ಸಕ್ಕರೆ. ಸೊ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೇನೆ ಬಿಸಿ ಮಾಡಲಿಕ್ಕೆ. ನಾನೀಗ ಟೋಸ್ಟ್ ತಗೊಂಡಿದ್ದೇನೆ. ಟೋಸ್ಟು ಯಾವುದು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಇಂಥ ಟೋಸ್ಟ್, ಇದು ತುಂಬ ಸ್ಮೂತ್ ಇದೆ ಟೋಸ್ಟ್. ಟೋಸ್ಟ್ ಯಾವುದು ಬೇಕಾದರೆ ಆಗುತ್ತೆ, ಅದಕ್ಕೇನಿಲ್ಲ. ಮತ್ತು ಈ ಟೋಸ್ಟನ್ನು ನಾನು ಈ ನೀರಲ್ಲಿ ಹಾಕಿ ತೆಗಿತಾ ಇದ್ದೇನೆ. ಇದು ತುಂಬ ಸ್ಮೂತ್ ಆಗೋದರಿಂದ ನಾನು ನೋಡಿ ಪಟ್ಟ ಅಂತ ಹೋಯಿತು. ಸ್ಮೂತ್ ನಾನು ಹಾಕಿ ಆವಾಗಲೇ ತೆಗಿತೇನೆ. ನಿಮ್ಮ ಸ್ವಲ್ಪ ಗಟ್ಟಿ ಥರ ಇದ್ದರೆ ಟೋಸ್ಟು ಸ್ವಲ್ಪ ಜಾಸ್ತಿ ಟೈಮ್ ನೀರಲ್ಲಿ ಬಿಟ್ಟು ತೆಗೆದ್ರೆ ಆಯಿತು. ನೋಡಿ, ಈ ಥರ ಎಲ್ಲ ಒಂದು ಟೋಸ್ಟನ್ನು ಈ ಥರ ತೆಗೆದ್ರೆ ಆಯಿತು. ನಿಮ್ಮ ಎಷ್ಟು ಟೋಸ್ಟ್ ಉಂಟು, ನೀವು ಎಷ್ಟು ಟೋಸ್ಟಿಂದ ಫುಡ್ಡಿಂಗ್ ಮಾಡ್ತೀರಾ ಅಂತ. ನಾನು ಅದೇ ನೀರಿಗೆ ಹಾಲು ಮಿಕ್ಸ್ ಮಾಡ್ತಾ ಇದ್ದೇನೆ. ನಾವು ಯಾವ ಟೋಸ್ಟನ್ನು ಮುಕ್ಕಿ ತೆಗೆದಿದ್ದೇವೆ ಅದೇ ನೀರಿಗೆ ನಾನು ಹಾಕ್ತಾ ಇದ್ದೇನೆ ಹಾಲನ್ನು. ತೆಳುವಾದರೂ ಪರವಾಗಿಲ್ಲ. ಈಗ ನಾನು 2 ಚಮಚದಷ್ಟು ಕಸ್ಟರ್ಡನ್ನು ಕಲಸಿ ಚಪ್ಪೆ ನೀರಲ್ಲಿ ಕಲಸಬೇಕು. ಕಸ್ಟರ್ಡ್ ಪೌಡರ್, ಯಾವುದು ಕಸ್ಟರ್ಡ್ ಪೌಡರ್ ಬೇಕಾಗುತ್ತೆ, ಯಾವುದು ಫ್ಲೇವರ್ ಆಗುತ್ತೆ ಅದನ್ನು ನಾನು ಅದಕ್ಕೆ ಮಿಕ್ಸ್ ಮಾಡ್ತಿದ್ದೇನೆ. ಅದೇ ಹಾಲಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ ಕಸ್ಟರ್ಡ್ ಪೌಡರ್ ಇದು. ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ. ಇನ್ನು ಪೈನಾಪಲ್ ಸಿರಮ್ ಹಾಕ್ತಾ ಇದ್ದೇನೆ, ಪೈನಾಪಲ್ ಎಸೆನ್ಸ್, ವೆನಿಲಾ ಅಲ್ಲ, ಪೈನಾಪಲ್. ಅದಕ್ಕೆ ಹಾಕ್ತಾ ಇದ್ದೇನೆ. ನಾನು ರುಚಿಗೆ ಬೇಕಷ್ಟು ಸಕ್ಕರೆ ಹಾಕ್ತಿದ್ದೇನೆ. ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಎಷ್ಟು ನಿಮಗೆ ಸಿಹಿ ಬೇಕು ಅಷ್ಟು ಉಪ್ಪು ಹಾಕಿದರೆ ಆಯಿತು. ಜಾಸ್ತಿ ಸಿಹಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ನೀವು ಕಸ್ಟರ್ಡ್ ಪೌಡರ್ ಕಲಸುವಾಗ ಚಪ್ಪೆ ನೀರಲ್ಲಿ ಕಲಸಿ, ಇಲ್ಲದ್ರೆ ಚಪ್ಪೆ ಹಾಲಲ್ಲಿ ಕಲಸಿದರೆ ಆಯಿತು. ಬಿಸಿ ಹಾಲಲ್ಲೂ ಕಲಿಸಬೇಡಿ, ಬಿಸಿ ನೀರಲ್ಲಿ ಕಲಸಬೇಡಿ. ಈ ಥರ ಒಳ್ಳೆ ಮಿಕ್ಸ್ ಆಗಲಿ, ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು ಕಸ್ಟರ್ಡ್ ಪೌಡರಿದ್ದು. ಮತ್ತು ಸಕ್ಕರೆ ತುಂಬ ಕರಗಬೇಕು. ನಾನೊಂದು ಕೇಕ್ ಪಾತ್ರೆಯಲ್ಲಿ ನಾನು ಟೋಸ್ಟನ್ನೆಲ್ಲ ನೆನೆಸಿ ಇಟ್ಟಿದ್ದೆ. ನೋಡಿ, ಈ ಥರ ಎಲ್ಲ ಇಟ್ಟಿದ್ದೆ ಬಿಸಿ ನೀರಿಂದ ತೆಗೆದು. ಸೊ ಆವಾಗ ಅದರ ಮೇಲೆ ನೀವು ಈ ಥರ ಕಸ್ಟರ್ಡ್ ಹಾಕಿದರೆ ಆಯಿತು.
ಅದು ಬಿಸಿ ಬಿಸಿ ಕಸ್ಟರ್ಡ್ ಇರುತ್ತೆ ಅಲ್ವಾ, ಸೊ ಅದರಿಂದನೂ ನಮ್ಮ ಟೋಸ್ಟು ಇನ್ನೂ ಸ್ಮೂತ್ ಆಗುತ್ತೆ. ನಾವು ಕೇಕ್ ತಿನ್ನುವಾಗ ಯಾವ ಥರ ಆಗುತ್ತೆ ಆ ಥರ ಆಗುತ್ತೆ, ಬ್ರೆಡ್ ಥರ ಆಗುತ್ತೆ. ಅದರ ಮೇಲೆ ನಾನು ಹಾಕ್ತಾ ಇದ್ದೇನೆ ಕಲ್ಲಂಗಡಿದ್ದು ಬೀಜ ಅಂತ ಹೇಳುದು ಬಚ್ಚಂಕಾಯಿ, ಅದರದ್ದು ಬೀಜ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ಅಂತ ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು, ಬಾದಾಮ್, ಪಿಸ್ತಾ ಬೀಜ ಯಾವುದು ಯೂಸ್ ಮಾಡ್ಬೋದು. ನಾನು ಒಂದೇ ಯೂಸ್ ಮಾಡ್ತಾ ಇದ್ದೇನೆ. ಇದು ಈ ಥರ ಹಾಕಿದರೆ ಆಯಿತು. ಮತ್ತೊಂದು ಸೆಟ್ ಇಡ್ತಾ ಇದ್ದೇನೆ ನೋಡಿ, ಎಲ್ಲವನ್ನು ಇದೇ ಥರ ಮಾಡಿಟ್ಟರೆ ಆಯಿತು. ಟೋಸ್ಟನ್ನು ನಾವು ಬಿಸಿ ನೀರಲ್ಲಿ ತೆಗೆದಿಡಬೇಕು. ಆಮೇಲೆ ಈ ಥರ ಮಾಡಿ ಎಲ್ಲವನ್ನು ಸೆಟ್ ಮಾಡಿ, ತುಂಡು ತುಂಡಾದ್ರೂ ಪರವಾಗಿಲ್ಲ, ಎಲ್ಲ ತುಂಡು ತುಂಡು ಮಾಡಿ ಫುಲ್ ಸೆಟ್ ಮಾಡ್ತೀನಿ. ನೋಡಿ, ತುಂಡು ತುಂಡೆಲ್ಲ ಇತ್ತು, ಅದೆಲ್ಲ ಒಟ್ಟಿಗೆ ಹಾಕಿಬಿಟ್ಟೆ, ಏನೂ ಆಗಲ್ಲ, ವೇಸ್ಟ್ ಮಾಡಬೇಡಿ, ತುಂಡು ತುಂಡು ಅಂತ ಬಿಸಾಡಬೇಡಿ. ಎಲ್ಲ ಅದನ್ನು ಹಾಕಿ ಮತ್ತು ಅದರ ಮೇಲೆ ಪುನಃ ಕಸ್ಟರ್ಡ್ ಪೌಡರ್ ಹಾಕಬೇಕು. ಕಸ್ಟರ್ಡ್ ಇದು ಕಲಸಿದ್ದು ಫುಲ್ಲು ಬಂದ್ ಮಾಡಬೇಕು ಅದಕ್ಕೆ. ಮತ್ತು ನಾನೊಂದು ನೀರು ನೀರು ಬಿಸಿ ಮಾಡಲಿಕ್ಕೆ ಇಡಲಿಲ್ಲ, ನೀರು ಉಂಟು ಒಂದು ಗ್ಲಾಸ್ ನೀರು, ಅದಕ್ಕೆ ನಾನು ಹಾಕ್ತಾಯಿದ್ದೇನೆ ಕಾರ್ನ್ಫ್ಲವರ್ ಹಾಕ್ತಾಯಿದ್ದೇನೆ. ನೀರು ಬಿಸಿ ಬೇಡ, ಚಪ್ಪೆ ನೀರಿಗೆ ಹಾಕ್ತಾಯಿದ್ದೇನೆ. ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ನಾನು ಗ್ಯಾಸ್ ಮೇಲೆ ಇಡ್ತೇನೆ. ಒಳ್ಳೆ ಮಿಕ್ಸ್ ಮಾಡಿದ ನಂತರ ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೆ ನೋಡಿ, ಈಗ ಗ್ಯಾಸ್ ಮೇಲೆ ಇಟ್ಟಿದ್ದೆ. ಮತ್ತು ನಾನು ಅದಕ್ಕೆ ಹಾಕ್ತಾಯಿದ್ದೇನೆ ಸಕ್ಕರೆ ಹಾಕ್ತಾಯಿದ್ದೇನೆ. ಎಷ್ಟು ಸಿಹಿ ಬೇಕು ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಮತ್ತು ನಾನು ಹಾಕ್ತಾಯಿದ್ದೇನೆ ಹಾಲಿನ ಪುಡಿ ಹಾಕ್ತಾಯಿದ್ದೇನೆ. ಇದು ನನಗೆ ಅಂಗನವಾಡಿಯಲ್ಲಿ ಸಿಕ್ಕಿತ್ತು ಹಾಲಿನ ಹುಡಿ, ಅದು ನಾನು ಅದಕ್ಕೆ ಹಾಕ್ತಾಯಿದ್ದೇನೆ. ನೀವು ಬೇಕಾದರೆ ಅಂಗಡಿಯಿಂದ ತರ್ಬೋದು. ನನಗೆ ಅಂಗನವಾಡಿಯಲ್ಲಿ ಮಗುವಿಗೆ ಸಿಕ್ಕಿತ್ತು, ಅದನ್ನು ನಾನು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂಗನವಾಡಿಯಲ್ಲಿ ಸಿಗುವ ವಸ್ತುವಲ್ಲೆಲ್ಲ ನಾನೆಲ್ಲ ಮಾಡ್ತಾ ಇರೋದು ಇವಾಗೆಲ್ಲ, ಯಾಕಂದರೆ ತುಂಬ ಜನ ಎಲ್ಲ ವೇಸ್ಟ್ ಎಲ್ಲ ಮಾಡ್ತಾರೆ, ವೇಸ್ಟ್ ಮಾಡಬಾರ್ದು ಅದು. ನೋಡಿ, ಈ ಥರ ಕಲಸುವಾಗ ತುಂಬಾ ದಪ್ಪ ಆಗುತ್ತೆ, ಕ್ರೀಮ್ ಥರ ಬರುತ್ತೆ. ಸ್ಲೋ ಮಾಡಿ ಗ್ಯಾಸನ್ನು, ತುಂಬ ಒಳ್ಳೆಯನ್ನು ಕಲಸಿ. ನಾನು ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ತುಂಬ ಕಷ್ಟ ಆಗ್ತಾ ಉಂಟು, ಸ್ವಲ್ಪ ಹೆಲ್ತ್ಗೂ ಹುಷಾರಿಲ್ಲ, ಹಾಗಾಗಿ ನೋಡಿ ಈ ಥರ ಕ್ರೀಮ್ ಥರ ಆದ ನಂತರ ನಾವು ಕಸ್ಟರ್ಡಿಗೆ ಹಾಕಬೇಕು. ನೋಡಿ, ನಾವೀಗ ಟೋಸ್ಟ್ ಎಲ್ಲ ಇಟ್ಟಿದೆ ನೋಡಿ, ಅದಕ್ಕೆ ಹಾಕಬೇಕು.
ನೋಡ್ತಾ ಇದ್ದೀರಲ್ವ, ಈ ಥರ ಫುಲ್ಲು ಮಿಕ್ಸ್ ಮಾಡಬೇಕು. ನಾನು ಒಂದು ಪಾತ್ರೆಯಲ್ಲಿ ಫ್ರೈ ಪ್ಯಾನಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಹಾಕ್ತಿದ್ದೆ ತೆಂಗಿನ ತುರಿ ಮತ್ತು ಸಕ್ಕರೆ. ಈ ತೆಂಗಿನ ತುರಿಯನ್ನು ನೀವು ಬೇಕಾದರೆ ಸ್ಲೋ ಆಗಿ ತೆಂಗಿನ ತುರಿ ತುರಿಸಬೇಕು, ಇಲ್ಲ ಅಂದರೆ ಸ್ವಲ್ಪ ಮಿಕ್ಸರಲ್ಲಿ ಒಂದೇ ಗ್ರೈಂಡ್ ಅಂತ ಸಿರ್ ಅಂತ ಹಾಕಿ ಬಂದ್ ಮಾಡಬೇಕು. ಜಾಸ್ತಿ ಅಲ್ಲ, ಸ್ವಲ್ಪ. ಅದಕ್ಕೆ ನಾನು ಸಕ್ಕರೆ ಸ್ವಲ್ಪ ಇದು ಬಿಸಿ ಮಾಡಲಿಕ್ಕೆ ಏನಂದರೆ ಸಕ್ಕರೆಯನ್ನು ಸ್ವಲ್ಪ ಕರಗಿಸ್ತಿದ್ದೇನೆ ಅಷ್ಟೇ. ಸಕ್ಕರೆ ಕರಗಿದ್ರೆ ಆಫ್ ಮಾಡಿದರೆ ಆಯಿತು. ಸ್ವಲ್ಪ ಒಂದೇ ನಿಮಿಷದ ಸಾಕು, ಜಾಸ್ತಿ ಬೇಡ. ಇದು ತೆಂಗಿನಕಾಯಿ ಎಲ್ಲ ಫ್ರೈ ಮಾಡಲಿಕ್ಕೆ ಇಲ್ಲ, ಜಸ್ಟ್ ಸಕ್ಕರೆ ತೆಂಗಿನಕಾಯಿ ಮಿಕ್ಸ್ ಆದರೆ ಸಾಕು ಅಷ್ಟೇ. ನೋಡಿ, ಇದರ ಮೇಲೆ ನಾನು ತೆಂಗಿನಕಾಯಿಯನ್ನು ನೋಡಿ ಈ ಥರ ಮಾಡಿ ಇಟ್ಟಿದೆ ಅಲ್ವಾ, ಅದ್ರ ಮೇಲೆ ಒಂದೊಂದೇ ಸೆಟ್ಟನ್ನು ಯೂಸ್ ಮಾಡಿ, ಆವಾಗ ಪರ್ಫೆಕ್ಟಾಗಿ ನಿಲ್ಲುತ್ತೆ. ನೀವು ಒಂದು ಮಾಡುವಾಗ ಒಂದು ಸೆಟ್ಟಾಗುತ್ತೆ ಅಲ್ಲಿ. ಆದಮೇಲೆ ನಾನು ತೆಂಗಿನ ತುರಿ ಅದರ ಮೇಲೆಲ್ಲ ಫುಲ್ಲು ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ನೀವು ಒಂದು ತೆಂಗಿನ ತುರಿದ ಮೇಲೆ ಮಿಕ್ಸರಲ್ಲಿ ಹಾಕಬೇಕು, ಸ್ವಲ್ಪ ಗರ್ರ ಅಂತ ಮಾಡಿದರೆ ಸಾಕು. ಮತ್ತು ಸಕ್ಕರೆ ಹಾಕಿ ಸ್ವಲ್ಪ ಬಿಸಿ ಮಾಡಬೇಕು. ಈಗ ನಾನು ಟೋಸ್ಟ್ ಇದು ಪೌಡ್ರ್ ಇತ್ತಲ್ವ, ಅದು ಅದರ ಮೇಲೆ ನಾನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಇಲ್ಲದ್ರೆ ಒಂದು ಬ್ರೆಡ್ ಅಲ್ಲ ಸಾರಿ ಬಿಸ್ಕಿಟನ್ನು ಪುಡಿ ಮಾಡಿದ್ರೆ ಹಾಕಿದ್ರೂ ಆಗುತ್ತೆ. ಹಾಕಿದರೆ ಹಾಕಿಲ್ಲ ಅಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಸ್ಟೈಲಾಗಿ ಕಾಣುತ್ತೆ, ಕಲರ್ಫುಲ್ ಕಾಣುತ್ತೆ ಅಂತ ನಾನು ಹಾಕಿದೆ ಅಷ್ಟೇ. ಕಾಲು ತೆಂಗಿನಕಾಯಿ ಹಾಕಿದ್ರೇ ಸಾಕಾಗುತ್ತೆ. ನೋಡಿ, ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದು 4-5 ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ನಾನು ಫ್ರಿಜ್ಜಿಂದ ತೆಗೆದಿದ್ದೇನೆ ನೋಡಿ, 5-6 ಒಂದು 4 ಗಂಟೆ ಮಾಡಿ ತೆಗೆದೆ. ಈ ಥರ ಫುಲ್ ಕ್ರೀಮ್ ಸೆಟ್ ಆಗುತ್ತೆ. 4 ಗಂಟೆ ಆಗಲಿ ನಾನು ಬೇಗ ತೆಗೆದೆ. ನಾನು ಮಾಡಿದ್ದೆ ತುಂಬ ಲೇಟ್ ಮಾಡಿದೆ. ಮತ್ತು ನನ್ನ ಹಸ್ಬೆಂಡ್ ಹೇಳಿದರು ಕೊಡು ಕೊಡು ಅಂತ. ನೋಡಿ, ಈ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ನೀವು ಕೇಕ್ ಏನೂ ತಿನ್ನಲ್ಲ ಇದನ್ನು ಮಾಡಿದರೆ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ಮಾತ್ರ ಟೋಸ್ಟನ್ನು ತುಂಬ ಒಳ್ಳೆ ಟೋಸ್ಟ್ ತಗೊಂಡು ಬನ್ನಿ. ಈಗ ಟೋಸ್ಟಿಗೆ ಒಂದೊಂದು ಚಿಕ್ಕ ಚಿಕ್ಕ ಟೋಸ್ಟೆಲ್ಲ ಹಾಲಾಗೆಲ್ಲ ತಂದೆಲ್ಲ ತಗೊಂಡು ಬಂದು ಹಾಕಬೇಡಿ, ಆವಾಗ ಫುಡ್ಡಿಂಗ್ ಹಾಲಾಗುತ್ತೆ. ತುಂಬ ಟೇಸ್ಟಿ ಆಗುತ್ತೆ. ನೀವು ತೆಂಗಿನಕಾಯಿ ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಆದರೆ ಹಾಕಿದರೆ ತುಂಬ ಟೇಸ್ಟಿ ಆಗುತ್ತೆ.